ಅದಕ್ಕೆ ಅವರೇನು ಪನಿಷ್ಮೆಂಟ್ ಕೊಟ್ಟರು ನನಗೆ. ಅಂದರೆ ಎರಡು ಟೇಬಲ್ ಹೀಗೆ ನಿಲ್ಲಿಸಿ ದೊಡ್ಡ ದೊಣ್ಣೆಯಲ್ಲಿ ಇಲ್ಲಿಗೆ ಇಲ್ಲಿಗೆ ಹೊಡೆದ್ರು. ನಾನು ಸೌದಿಯಲ್ಲಿ ಬಂದಾಗ ಹೇಳಲಿಕ್ಕೆ ನಾಚಿಕೆಗೆ ಆರುನೂರು ದಿರಮ್ ಸಂಬಳ ಆಗಿತ್ತು. ಆಗ ನೂರು ದಿರಮ್ ನಾವು ಅದನ್ನು ಯೂಸ್ ಮಾಡಿ, ಆಗ ಐನೂರು ದಿರಮ್ ಊರಿಗೆ, ಅದು ಒಂದು ಸಾವಿರಕ್ಕೆ ಸಿಕ್ಕುದು. ಆಗ ನಾನು ಗಲ್ಫ್ನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೇಳಕ್ಕೆ ಬಂದಿದ್ದೇನೆ. ಈಗ ನಲವತ್ತಾರು ವರ್ಷ ಆಯಿತು.
ನಲವತ್ತಾರು ವರ್ಷಗಳ.
ಹ್ಞೂ.
ಸರಿ, ಈಗ ನಲವತ್ತಾರು ವರ್ಷಗಳಲ್ಲಿ ನೀವು ಗಲ್ಫ್ನಲ್ಲಿ ದುಡಿಯುತ್ತಿದ್ದೀರಿ. ಈ ನಲವತ್ತಾರು ವರ್ಷಗಳಲ್ಲಿ ಅನೇಕ ಏಳು ಬೀಳುಗಳನ್ನು ಏಳು ಬೀಳುಗಳನ್ನು ನೀವು ಕಂಡಿದ್ದೀರಿ ಮತ್ತು ನೀವು ಅನಿವಾಸಿಯಾಗಿ ಇಲ್ಲಿ ದುಡಿಯುತ್ತಾ ನೀವು ಕುಟುಂಬ ಸಮೇತವಾಗಿ ಇಲ್ಲಿ ದುಡಿಯುತ್ತಿದ್ದೀರಿ. ಸೊ ಅದರ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡ್ಬೋದಾ? ನೀವು ಬಂದ ದಾರಿಯನ್ನೊಮ್ಮೆ ಅವಲೋಕಿಸಿದರೆ ನಿಮಗೆ ಏನು ಅನಿಸ್ತದೆ?
ನಾನು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಮದನಿ ಪ್ರೈಮರಿ ಶಾಲೆ ಅಲೇಕಲದಲ್ಲಿ ಹೆಡ್ ಮಾಸ್ಟರ್ ಆಗಿದ್ದೆ. ಆಗ ನನ್ನ ತಮ್ಮನಿಗೆ ಒಂದು ವೀಸಾ, ಕಾರ್ಪೆಂಟ್ರ್ ವೀಸಾ ಬಂತು. ನಮ್ಮ ಮನೆಯ ಸಿಟ್ಯುವೇಷನ್ ಅಷ್ಟು ಒಂದು ಇರಲಿಲ್ಲ ನನಗೆ. ತೋರಿ ತಂದೆಯವರಿಗೆ ಹೆಲ್ಪ್ ಮಾಡಬೇಕೆಂದು ನಾನು ಅವನ ವೀಸಾ ಅವನಿಗೆ ಆಗಲಿಲ್ಲ ಬರಲಿಕ್ಕೆ, ನಾನು ಬಾಂಬೆಗೆ ಬಂದೆ. ಅಲ್ಲಿಂದ ಒಂದು ವಾರ ಹಿಡೀತು ಶಿಪ್ನಲ್ಲಿ ಬಂದೆ. ಅಂದರೆ ಸಮ್ ತುಂಬ ಕಡಿಮೆ ಟಿಕೆಟ್, ಸಾವಿರದ ಇನ್ನೂರು ರೂಪಾಯಿ. ಅದು ನಾನು ಶನಿವಾರ ಹೊರಟು ಶುಕ್ರವಾರ ಮುಟ್ಟಿದ್ದೆ. ಅಂದರೆ ಏಳು ದಿವಸದಲ್ಲಿ ದಮಾಮ್ಗೆ ಮುಟ್ಟಿದ್ದೆ. ಅಲ್ಲಿ ನನಗೆ ಅಲ್ಲಿಂದ ಅಲ್ ಹಾಸನ್ ಒಂದು ಊರುಂಟು, ಅದು ಅಲ್ಲಿ ಊರು, ಅಲ್ಲಿಗೆ ಹೋಗಿದ್ದೆ. ಅಲ್ಲಿ ನಾಲ್ಕು ಮಂದಿ ಹೋಗಿದ್ದೇವೆ ನಾವು ಊರಿನವರು. ಅದರಲ್ಲಿ ಇಬ್ಬರು ಊರಿನವರು, ಅವರು ಇಂಡಿಯಾದವರು, ಬೇರೆಯವರು. ಕಾರ್ಪೆಂಟ್ರ್ ಕೆಲಸ ನಾನು ಸ್ವೀಕರಿಸಿದೆ. ಏನು ಮಾಡೋದು, ಅಲ್ಲಿ ಹೋದ ನಂತರ ಮಾಡಬೇಕಲ್ಲ.
ಹೌದು.
ಅಲ್ಲಿ ಮ ರೂಮ್ ಏನಿರಲಿಲ್ಲ ಆಗ, ಟಿ ವಿ ಅದೆಲ್ಲ ಕಡಿಮೆ, ಫ್ರಿಜ್ ಏನೂ ಇರಲಿಲ್ಲ. ನಾವೇ ರೂಮ್ ಕಟ್ಟಿ ಬಾತ್ರೂಮ್ ಎಲ್ಲ ಮಾಡಿ ಕಷ್ಟದಲ್ಲಿ ಇದು ಮಾಡಿ ಅಲ್ಲಿ ಅದು ಒಂದು ನಾಲ್ಕು ವರ್ಷ ಅಲ್ಲಿ ಕೆಲಸ ಮಾಡಿದ್ದೆ. ನನಗೆ ಅಲ್ಲಿ ಲೈಸೆನ್ಸ್ ಸಿಕ್ಕಿತ್ತು. ಅದು ಇಲ್ಲಿ ದುಬೈಯಲ್ಲಿ ನೈಂಟಿ ಏಯ್ಟಿಗೆ ಬಂದಾಗ ಒಂದು ಗಂಟೆಯಲ್ಲಿ ನನಗೆ ಲೈಸೆನ್ಸ್ ಇಲ್ಲಿದ್ದು ವಿದೌಟ್ ಟೆಸ್ಟ್ ಸಿಕ್ತು. ಆಗ ಆರು ವರ್ಷ ಏಳು ವರ್ಷ ಹಿಡೀತಿತ್ತು. ಅದೊಂದು ತುಂಬ ಉಪಕಾರ ಆಯಿತು. ಅದರ ನಂತರ ನಾನು ರಿಯಾದಿಗೆ ಫ್ರೀ ವೀಸಾದಲ್ಲಿ ಹೋದೆ. ಅಲ್ಲಿಂದ ಆಗಲೇ ನನಗೆ ಜಿದ್ದಾದಲ್ಲಿ ಕೆಲಸ ಸಿಕ್ಕಿತ್ತು ಏಯ್ಟಿ ಒನ್ನಲ್ಲಿ. ಆ ಸಮಯದಲ್ಲಿ ನಾನು ಕೆಲಸ ಹಾರ್ಡಾದ ಕಾರಣ ಹಜ್ಜಿಗೆ ನಮ್ಮದು ಇಬ್ರಾಹಿಂ ಸೈದೆಲ್ಲ ಬಂದಿದ್ದರು. ನಾನು ಅವರೊಟ್ಟಿಗೆ ಸೇರಿ ಒಂದು ಹಜ್ಜಿ, ಫಸ್ಟ್ ಹಜ್ಜಿಗೆ ನನಗೆ ಚಾನ್ಸ್ ಆಯಿತು. ಅದರ ನಂತರ ನಾನು ಒಂದು ವರ್ಷ ಜಿದ್ದಾದಲ್ಲಿ ಕೆಲಸ ಮಾಡಿ ಅಲ್ಲಿ ಡ್ರೈವಿಂಗ್ ಮಾಡಿದೆ, ಶಾಲೆಯ ಮಕ್ಕಳನ್ನು ಕೊಂಡು ಹೋಗೋದು. ಅದರ ನಂತರ ವಾಪಸ್ ರಿಯಾದಿಗೆ ಬಂದು ಕೆಲಸ ಮಾಡಿದೆ. ಅದರ ನಂತರ ಅಲ್ಲಿ ಒಂದು ಶಾಪ್ ಮಾಡಿದೆ, ಬಕಾಲ ಗ್ರೋಸರಿ ಮಾಡಿದೆ. ಅದರ ನಂತರ ಯುದ್ಧ ಶುರುವಾಯಿತು, ಗಲ್ಫ್ ಗಲ್ಫ್ ಇಟ್ಟು.
ಕುವೈತ್ ಮತ್ತು ಗಲ್ಫ್ ಯುದ್ಧ, ಹೌದು.
ಅದರ ನಂತರ ನಾವು ಬೇರೊಂದು ಒಂದು ವರ್ಷ ನಂತರ ಬೇರೊಂದು, ಮತ್ತು ಅಲ್ಲಿ ಸ್ವಲ್ಪ ಬಿಸ್ನೆಸ್ಸೆಲ್ಲ ಲಾಸ್ ಆದ ಕಾರಣ ನಾನು ನೈನ್ಟೀನ್ ನೈಂಟಿ ಏಯ್ಟಿಗೆ ಯು ಎ ಇಗೆ ಬಂದೆ.
ಯು ಎ ಇಪ್ಪತ್ತಾರು ವರ್ಷದಲ್ಲಿ ನಿಮ್ಮ ಜೀವನ ನಿರ್ವಹಣೆ ಹೇಗಿತ್ತು, ನಿಮ್ಮ ಉದ್ಯೋಗ ಹೇಗಿತ್ತು, ಅದರ ಬಗ್ಗೆ ಸ್ವಲ್ಪ ಬೆಳಕು ಚೆಲ್ಬೋದಾ?
ನಾನು ನಾನು ಹೆಂಗಾಗಿದೆ, ಇಪ್ಪತ್ತ ಮೂರು ವಯಸ್ಸು ನಂದು. ನಾನು ಕಲೀಲಿಕ್ಕೆ ಎಸ್ ಎಲ್ ಸಿ ಕಲ್ತದ್ದು, ಅದರ ಡಿಪ್ಲೊಮಾ ಮಾಡಿದೆ ಎ ಸಿದ್ದು. ಮತ್ತು ಈಗ ನಾನು ಓರಿಯೆಂಟೇಷನ್ ಟೀಚರ್ಸ್ ಬಿ ಎಡ್ ಲೆವೆಲ್ದ ಒಂದು ಎಕ್ಸಾಮ್ ಕೊಟ್ಟು ಬೋರ್ಡ್ ಆಫ್ ಇಸ್ಲಾಮಿಂದ ಪಾಸಾಗಿದ್ದೇನೆ. ಆದರೂ ಆಗ ಸ್ವಲ್ಪ ಪ ಕಲಿತವ್ರಿಗೆ ಇಲ್ಲಿ ಕೆಲಸ ಸಿಗುತ್ತೆ, ಟೀಚರ್ ಕೆಲಸ ಸಿಗುತ್ತಿರಲಿಲ್ಲ. ಆಗ ಅಂದರೆ ಎಲ್ಲರಿಗೆ ನಮ್ಮ ಊರಿನವರೆಲ್ಲ ತುಂಬ ಕಷ್ಟದಲ್ಲಿದ್ದರು. ಗಾಡಿ ಇದ್ದದ್ದು ಮತ್ತು ರಿಕ್ಷಾ ಇತ್ತು. ನಂತರ ಕೆಲವರು ಗಲ್ಫಿಗೆ ಬಂದು ಇಲ್ಲಿ ಕೆಲಸ ಮಾಡಿದ್ರು. ನಮಗೆ ತುಂಬ ಕಷ್ಟ ಇತ್ತು. ಅಂದರೆ ಹೋಗಲಿಕ್ಕೆ ಅಲ್ಲಿ ಮನೆಯವರ ಕಷ್ಟ ಉಂಟು. ಆದ ಕಾರಣ ನಾವು ಕಷ್ಟಪಟ್ಟು ಕೆಲಸ ಮಾಡ್ತಿದ್ದೆ. ಎಲ್ಲರೂ ಹಾಗೆ ಇಲ್ಲಿ ಹಾಂ ಇಲ್ಲಿ ಇಂಡಿಯಾದವರು ಸಹ ಕಡಿಮೆ ಇದ್ದರು.
ಇಲ್ಲೇ ದುಡಿಯಬೇಕಾಗುತ್ತೆ. ಹೌದು.
ನಾನು ಸೌದಿಗೆ ಬಂದಾಗ ಇಂಡಿಯಾದವರು ಇರಲಿಲ್ಲ, ಪಾಕಿಸ್ತಾನದವರು, ಯಮನ್ನವರು ಎಲ್ಲೆಲ್ಲ ಇದ್ದರು. ನಾವು ಮಾಡಿದ್ದೆವು ಕಷ್ಟಪಟ್ಟು, ಅದಕ್ಕೆ ನಮಗೆ ಅದರ ಲಾಭ ಈಗ ಸಿಗ್ತದೆ. ನಮ್ಮ ಮಕ್ಕಳು, ನಾವು ಬಯಸಿದ್ದೆವು ವಿದ್ಯೆಗೆ, ಆದರೆ ನಮಗೆ ಆಗಲಿಲ್ಲ. ನಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯೆ ಸಿಕ್ಕಿತ್ತು.
ಮಕ್ಕಳು ಮಕ್ಕಳಿಗೆ ವಿದ್ಯಾಭ್ಯಾಸ. ಈಗ ನೀವು ಸೌದಿಯ ನಂತರ ಯು ಎಗೆ ಬಂದಿರಿ. ಯು ಎಯ ಯು ಎಲ್ಲಿ ನಿಮ್ಮ ಜೀವನ, ನಿಮ್ಮ ಲೈಫ್ ಸ್ಟೈಲ್ ಅಥವಾ ನಿಮ್ಮ ಜೀವನ ಶೈಲಿ ಹೇಗಿತ್ತು ಮತ್ತು ಇಲ್ಲಿಯ ಉದ್ಯೋಗ ಹೇಗಿತ್ತು? ನೀವು ಹಲವಾರು ಏಳು ಬೀಳುಗಳನ್ನು ಇಲ್ಲಿ ಕಂಡಿದ್ದೀರಿ, ಅದರ ಬಗ್ಗೆ ಒಂದಿಷ್ಟು.
ಯು ಎ ಅಲ್ಲಿ ನನಗೆ ಸ್ವಲ್ಪ ಸುಲಭ ಆಯಿತು. ನನ್ನ ವೈಫ್ನ ಅಂಕಲ್ ಇದ್ದಾರೆ, ಅವರು ಇಲ್ಲಿ ನ್ಯಾಷನಾಲಿಟಿ ಇದ್ದಿ, ಅವರೊಂದು ಕಾಂಟ್ರಾಕ್ಟೆಲ್ಲ ಮೇಂಟೆನೆನ್ಸ್ ಇದ್ದಾರೆ, ಉಸ್ತಾದ್ ಇಬ್ರಾಹಿಂ ಅಂತ. ಅವರು ನನಗೆ ಹೆಲ್ಪ್ ಮಾಡಿದರು, ವೀಸಾ ತೆಗೆದುಕೊಟ್ರು ಮತ್ತು ಲೈಸೆನ್ಸ್ ನಂದು ಆಯಿತು ಸೌದಿಯ ಲೈಸೆನ್ಸ್ ಮೇಲೆ. ಹಾಗೆ ಫಾರ್ಮೆನ್ ಆಗಿ ಮಾಡಿದರು. ಒಂದು ವರ್ಷ ಅವರೊಟ್ಟಿಗೆ ಕೆಲಸ ಮಾಡಿದ ಕಾರಣ ನನಗೆ ಬೇರೆ ಕಂಪೆನಿಗೆ ಹೋಗಲಿಕ್ಕೆ, ಅದರ ನಂತರ ಸೈಟ್ ಟೆಕ್ನಾಲಜಿಯಿಂದ ಒಂದೇ ಕಂಪನಿಯಲ್ಲಿ ನಾನು ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಕೆಲಸ ಮಾಡಿದೆ. ಅವರು ಎಲ್ಲ ಫಸ್ಟಿಗೆ ಡ್ರೈವರಾಗಿ ತೆಗೆದರು, ನಂತರ ಫಾರ್ಮ್ಯಾನ್, ಕ್ಯಾಂಪ್ ಬಾಸ್ ಎಲ್ಲ ಮಾಡಿದರು ನನ್ನನ್ನು. ನನಗೆ ಸಂಬಳ ಸಹ ಹೆಚ್ಚು ಕೊಟ್ಟರು, ಫ್ಲ್ಯಾಟ್ ಕೊಟ್ಟರು. ಹಾಗೆ ನಾನಲ್ಲಿ ಸೌದಿಯಲ್ಲಿ ಬಿಸ್ನೆಸ್ ಲಾಸ್ ಆದ ಇದೆಲ್ಲ ಕವರ್ ಆಯಿತು. ಮತ್ತು ನನ್ನ ಮಕ್ಕಳು ಸಹ ಇಲ್ಲಿ ಬಂದು, ನನ್ನ ಒಂದು ಒಂದೇ ಹುಡುಗ ಇರೋದು, ಅವನು ಇಲ್ಲಿ ಬಂದ, ಅವನಿಗೆ ಒಂದು ಚಾನ್ಸ್ ಸಿಕ್ಕಿತು ದೇವರ ಅನುಗ್ರಹದಿಂದ ಇಲ್ಲಿ ಕಲೀಲಿಕ್ಕೆ. ಅವನಿಗೆ ಸಹ ಬಿಸ್ನೆಸ್ ಮಾಡುವ ಒಂದು ಅವಸರ ಸಿಕ್ಕಿತ್ತು. ನಾನು ಹಾಗೆ ಮಾಡದಿದ್ದರೆ ಈಗ ಆಗ್ತಿರಲಿಲ್ಲ. ಅವರ ನಮ್ಮ ಮಕ್ಕಳ ಲೈಫು ನಮಗೆ ಸಹ ಈಗ ಅವರಿಂದಾಗಿ ಬರಲಿಕ್ಕೆ ಹೋಗಲಿಕ್ಕೆ ಎಲ್ಲ ಆಯಿತು. ಅದೊಂದು ತುಂಬ ಒಳ್ಳೆಯ ಇದಾಯಿತು.
ಆ, ಈಗ ಆ, ಈಗ ಯು ಎಲ್ಲಿ ದುಡಿದ ಹಾಗೇನೆ ಸಾಮಾಜಿಕ ಕಾರ್ಯಕರ್ತರಾಗಿ ಕೂಡ ತಾವು ಆ, ನಿರ್ವ ಕೆಲಸವನ್ನು ನಿರ್ವಹಿಸಿದ್ದೀರಿ. ಸೊ ಈ ಸಾಮಾಜಿಕ ಕಾರ್ಯಕ್ರ ಸಾಮಾಜಿಕ ಕಾರ್ಯಕರ್ತರಾಗಿ ಅಂದರೆ ಯಾವ ಯಾವೆಲ್ಲ ನಿಟ್ಟಿನಲ್ಲಿ ನೀವು ಆ, ಸಮಾಜಕ್ಕೆ ಕೊಡುಗೆಗಳನ್ನು ಕೊಟ್ಟಿದ್ದೀರಿ ಅಥವಾ ಸಾಮಾಜಿಕರ್ತರಾಗಿ ನಿಮ್ಮ ಆ, ದುಡಿಮೆ ಹೇಗಿತ್ತು, ಅದರ ಸ್ವಲ್ಪ ಅದರ ಬಗ್ಗೆ ಸ್ವಲ್ಪ ಬೆಳಕು.
ನಾವಂದರೆ ನಮ್ಮ ತಂದೆ ಸೋಷಲ್ ವರ್ಕರ್ ಆಗಿದ್ದರು. ಆದಾಗ ನಮಗೆ ಅದೇ ಒಂದು ಇದಿತ್ತು ಚಟ. ಆದಾಗ ನಾವು ಅಲ್ಲಿ ಜಮಿಯತುಲ್ ಫಲಾಹ್ ಒಂದು ಅಸೋಸಿಯೇಷನ್ ಎಜುಕೇಷನ್ ವಿಷಯದಲ್ಲಿ ಅವರಿಗೆ ನಾವು ಅವರೊಟ್ಟಿಗೆ ಸೇರಿ ತುಂಬ ಕೆಲಸ ಮಾಡಿ ಬೇರೆ. ಅದರ ನಂತರ ತುಂಬ ಅಸೋಸಿಯೇಷನ್ಗೆಲ್ಲ ಆದವು. ಫಸ್ಟಿಗೆ ಆದದ್ದು ಅಲ್ಲಿ ಜಮಿಯತುಲ್ ಫಲಾಹ್. ನಮಗೆ ಜನರು ಸಿಕ್ಕಿದ ಕಾರಣ ಆಗ ಯಾರಿಗೆ ಈ ವಾಟ್ಸಪ್ ಅದೇನು ಇರಲಿಲ್ಲ, ಅದು ಪೇಪರ್ ಬರ್ತಿತ್ತು sanmarga. ನನ್ನನ್ನು ಹೆಸರೇ sanmarga ಫಾರೂಕ್ ಎಂದು ಹೇಳ್ತಿದ್ದರು, ಕಾಯ್ತಿದ್ದರು. ಅದು ಬರುವುದು ಸಹ ಲೇಟಾಗಿ. ಆಗ ಅವರಿಗೆಲ್ಲ ತುಂಬ ಒಂದು ಒಳ್ಳೆಯದಾಗುತ್ತಿತ್ತು ಓದಲಿಕ್ಕೆ, ತುಂಬ sanmarga ಹೋಗ್ತಿತ್ತು. ಕಾರಣಾಂತರದಿಂದ ಅದು ಸ್ವಲ್ಪ ಬರುವುದು ಲೇಟಾಯಿತು, ಬಂದಾಯಿತು. ನಂತರ ಹಾಗೆ ನಮ್ಮ ತುಂಬ ಜನರೆಲ್ಲ ಮುಷ್ ಕಷ್ಟದಲ್ಲಿ ಬರ್ತಿದ್ದರು, ಅವರಿಗೆಲ್ಲ ಹೆಲ್ಪ್ ಮಾಡ್ತಿದ್ದೇವೆ. ನಮ್ಮ ಜನರು ಸಹ ಅಲ್ಲಿ ಸ್ವಲ್ಪ ಸಂಪಾದನೆ ಮಾಡಿದ ನಂತರ ಯುವಕರೆಲ್ಲ ನಮ್ಮ ಕೌಮಿಗಾಗಿ, ನಮ್ಮ ಇದಕ್ಕಾಗಿ, ಸಮುದಾಯಕ್ಕಾಗಿ ಅವರು ತುಂಬ ಕೆಲಸ ಮಾಡಿದರು, ಒಳ್ಳೆಯ ಕೆಲಸ ಮಾಡಿದರು.
ನಮ್ಮ ಸಮುದಾಯಕ್ಕಾಗಿ.
ಅದರ ನಂತರ ಈಗ ನಾನು ಸೌದಿಯ ನಂತರ ದುಬೈಗೆ ಬಂದಲ್ಲ.
ಹೌದು
ದುಬೈಯಲ್ಲಿ ಇಲ್ಲಿ ಬ್ಯಾರಿ ಅಸೋಸಿಯೇಷನ್ ಅಲ್ಲ, ಇಲ್ಲಿ ಜಮಿಯತುಲ್ ಫಲಾಹ್ ಇರಲಿಲ್ಲ.
ಹೌದು
ಬ್ಯಾರಿ, ದುಬೈ ಬ್ಯಾರಿ, ಅಬುಧಾಬಿ ಅವರನ್ನು ಸಲ ನೋಡಿ ನಮಗೆ ತುಂಬ ಸಂತೋಷ ಆಯಿತು. ಜನರಿಗೆ ಹೋಮಿಗೆ ಎಜುಕೇಷನ್, ಮದುವೆ ಇದೆಲ್ಲ ಮಾಡ್ತಿದ್ದರು.
ಹೌದು.
ಈಗ ನಾವು ಹೆಸರು ಒಂದು ಹೇಳಿದ್ರೆ ಒಂದು ಹೇಳಿದ್ರೆ ಇದಾಗ್ತದೆ. ಅದಕ್ಕೆ ತುಂಬ ಮಂದಿ ಇದ್ದಾರೆ. ನಾನು ತುಂಬ ಮಂದಿ ವೀಡಿಯೋದಲ್ಲಿ ನೋಡಿದೆ, ಅಲ್ಲಿ ಹೋಗಿದೆ.
ಅಂದರೆ ಅವರ ಜೊತೆ ಕೈ ಜೋಡಿಸಿಕೊಂಡು ತಾವು ಕೆಲಸ ಮಾಡ್ತೀರಿ.
ನಾನು ಕೈ ಚಡ್ಡಿ ಮತ್ತು ಮತ್ತು ನಮ್ಮ I C C ಎಂದು ಅಬುಧಾಬಿಯಲ್ಲಿ ಗೌರ್ಮೆಂಟ್ ಪರವಾಗಿ ನಮಗೆ ಧರ್ಮದ ವಿಷಯದಲ್ಲಿ ಇದು ಮಾಡಲಿಕ್ಕೆ ಇದು ಚಾನ್ಸ್ ಇತ್ತು. ಎಲ್ಲರೂ ಬರ್ತಿದ್ದರು. ನಾವು ಸಹ ಉಪವಾಸದ ಟೈಮಿನಲ್ಲಿ ಉಪವಾಸ ಇದು ಬ್ರೇಕ್ ಮಾಡೋದು, ಇದಕ್ಕೆಲ್ಲ ಪ್ರೋಗ್ರಾಮ್ ಮಾಡ್ತಿತ್ತು. ಮತ್ತು ನಮ್ಮ ಯುವಕರು ಅಲ್ಲಿ ಸಿಕ್ಕಿದವರೆಲ್ಲ ಇಲ್ಲಿ ಸಿಕ್ಕಿದ್ದರು. ನಮಗೆಲ್ಲರಿಗೆ ಒಂದು ತುಂಬ ಒಂದು ಸಂತೋಷದ ಸಮಯ ಅದು.
ಅಂದರೆ ತಾವು ಎಲ್ಲರ ಜೊತೆಗೆ ಎಲ್ಲ ಅದು ಆ, ಯಾವ ಧರ್ಮ ಭೇದ ಇಲ್ಲದೆ ಎಲ್ಲ ಎಲ್ಲರ ಜೊತೆ ತಾವು ಕೈ ಜೋಡಿಸಿಕೊಂಡು ಕೆಲಸ ಮಾಡ್ತಿದ್ದೀರಿ ಮತ್ತು ಎಲ್ಲರ ಜೊತೆ ಪರಿಚಯ ಮಾಡಿಕೊಂಡಿದ್ದೀರಿ.
ಹ್ಞೂ ಹ್ಞೂ ಸರಿ. ಹಾಗೆ ನಾವೆಲ್ಲರೂ ನಾವು ದುಬೈ ಸೌದಿಯಲ್ಲಿ ಇರುವಾಗ ನಮ್ಮ ರೂಮ್ನಲ್ಲಿ ಎಲ್ಲ ದೇಶ ಬಾಂಧವರು ಎಲ್ಲರೂ ಇರ್ತಿದ್ದರು. ಭಾರಿ ಒಂದು ಸ್ನೇಹದಲ್ಲಿ. ಈಗ ಸಹ ಅವರು ನಮ್ಮನ್ನು ನೆನಪು ಮಾಡ್ತಾರೆ.
ಹೌದು.
ಅವರಿಗೆ ನಾವು ವೀಸಾ ಮಾಡಿ ಕೊಡೋದು, ಅವರು ನಮ್ಮ ಮನೆಗೆ ಬರೋದು, ಫ್ಯಾಮಿಲಿ ಒಟ್ಟಿಗೆ ಬರೋದು ಎಲ್ಲ ಇತ್ತು. ಭಾರಿ ಒಂದು ಇದು ಸ ಒಳ್ಳೆಯ ಇದು ಟೈಮ್ ಇತ್ತು, ಸೌಹಾರ್ದ.
ಒಂದು ಒಂದು ಸೌಹಾರ್ದಯುತ ವಾತಾವರಣ ತಾವು ಸೃಷ್ಟಿಸುವಲ್ಲಿ ಕೂಡ ಕೆಲಸ ಮಾಡಿದ್ದೀರಿ ಅಂತ ಹೇಳಿ ಅರ್ಥ.
ಹ್ಞೂ ಹ್ಞೂ
ಈ ನಲವತ್ತಾರು ವರ್ಷದ ನಿಮ್ಮ ಗಲ್ಫ್ ಜೀವನ, ಗಲ್ಫ್ ದುಡಿಮೆಯಲ್ಲಿ ಅಥವಾ ಅನಿವಾಸಿಯಾಗಿ ಈ ತಾವು ನಲವತ್ತಾರು ವರ್ಷದಿಂದ ಇಲ್ಲಿ ಇಲ್ಲಿದ್ದೀರಿ. ಸೊ ನಿಮ್ಮ ನಿಮಗೇನಾದರೂ ಸವಾಲು, ನಿಮ್ಮ ನೀವು ಎದುರಿಸಿದಂಥ ಸವಾಲುಗಳೇನು?
ನಾವಂದರೆ ಸೌದಿಯಲ್ಲಿ ಇರುವಾಗ ನಾನು ಯಂಗಾಗಿತ್ತು, ನನಗೆ ಒಂದು ಮೂವತ್ತೆರಡು ವಯಸ್ಸಾಗಿತ್ತು. ನಾನು ಇಪ್ಪತ್ತ್ಮೂರಕ್ಕೆ ಹೋದದ್ದು. ಮೂವತ್ತೆರಡು ವಯಸ್ಸಿನಲ್ಲಿ ಒಂದು ಸರಿ ನಾನು ಏರ್ಪೋರ್ಟಿಗೆ ಒಂದು ಹೆಲ್ಪ್ ಮಾಡಲಿಕ್ಕೆ ನನ್ನ ಗಾಡಿ ಇತ್ತು, ಒಬ್ಬರಿಗೆ ಕೊಂಡಿದ್ದೆ ಫ್ಯಾಮಿಲಿಗೆ ಫ್ರೀ ಫ್ರೀಯಾಗಿ.
ಹೌದು
ಅಲ್ಲಿ ಏನಾಯಿತು, ನಾನು ಸ್ವಲ್ಪ ಜೋಶ್ ಹೆಚ್ಚು, ಜೋಶಿನಲ್ಲಿ ಹೋಶಿರೋದಿಲ್ಲ. ಹಾಗೆ ಅವರು ಗಾಡಿ, ಅವರ ಸಹ ಹತ್ರ ಗಾಡಿ ಇತ್ತು, ಅವರ ಗಾಡಿ ಚಾವಿ ಒಳಗೆ ಆಗಿ ಹೋಯಿತು. ಹಾಗೆ ನಾನು ಅವರಿಗೆ ಹೆಲ್ಪ್ ಮಾಡಲಿಕ್ಕೆ ಸೈಡ್ನಲ್ಲಿ ಒಂದು ಪಿಕಪ್ ಇತ್ತು, ಅದು ತೆರೆದೆ, ಈಗ ಖಾಲಿ ಹೀಗೆ ತೆರೆದು. ಆಗ ಪೊಲೀಸ್ ನೋಡಿದರು, ನನ್ನನ್ನು ಬಂದು ಹಿಡಿದ್ರು, ಎಲ್ಲರನ್ನು ಕೊಂಡೋದ್ರು. ಕೊಂಡೋಗಿ ಹೇಳಿದ್ರು, ನೀವು ಯಾಕೆ ಅವರ ಪಿಕಪ್ ತೆರೆದು, ಅವರು ಹಣ ಇತ್ತು ಏನೋ ಹೇಳಿದರೆ ನಿಮ್ಮ ಮತ್ತೆ ಕೇಸ್ ಆಗ್ತದೆ, ಆರು ತಿಂಗಳು ನೀವು ಒಳಗೆ ಹೋಗ್ತೀರಿ.
ಹೌದು
ಅದಕ್ಕೆ ಅವರೇನು ಪನಿಷ್ಮೆಂಟ್ ಕೊಟ್ಟರು ನನಗೆ. ಅಂದರೆ ಎರಡು ಟೇಬಲ್ ಹೀಗೆ ನಿಲ್ಲಿಸಿ ದೊಡ್ಡ ದೊಣ್ಣೆಯಲ್ಲಿ ಇಲ್ಲಿಗೆ ಇಲ್ಲಿಗೆ ಹೊಡೆದ್ರು. ನನಗೆ ನೋವು ಆಗ್ತಿತ್ತು, ಆದರೆ ಸಹ ನನ್ನ ವಿಷನ್ ಬೇರೆ ಇತ್ತು. ಈ ಗಾಡಿ ನನ್ನ ಬಾಸ್ ತೆಗೆದುಕೊಟ್ಟು ಫ್ರೀಯಾಗಿ, ನಾವು ಅವರಿಗೆ ಇದು ಮಾಡಿದ ಹಾಗೆ ಅನ್ಯಾಯ ಮಾಡಿದ ಹಾಗೆ ಫ್ರೀ ಅಂದರೆ ಹಣ ನಂತರ ಕೊಟ್ಟದ್ದು.
ಹೌದು ಹೌದು
ಅದು ನನಗೆ ಆ ಟೆನ್ಷನ್ ಇದ್ದ ಕಾರಣ ಈ ಅವರು ಹೊಡೆದದ್ದು ನನಗೆ ಗೊತ್ತಾಗಲಿಲ್ಲ. ತುಂಬ ಹೊಡೆದಿದ್ದಾರೆ. ನಂತರ ಬಿಟ್ಟರು ಬಿಟ್ಟರು ನನಗೆ ನೋಡಿದರು ಅವರು, ನ್ಯಾಯ ಇವರು ಅನ್ಯಾಯ ಇದು ತಪ್ಪು ಮಾಡಲಿಲ್ಲ, ಆದರೆ ಕಾನೂನಿಗೆ ತಪ್ಪನ್ನು ಅದು ನನಗೆ ಅಂತ ನಾನು ಯಾರಿಗೆ ಹೇಳಲಿಲ್ಲ.
ಹೌದು.
ಆಗ ನನ್ನ ಫ್ಯಾಮಿಲಿ ಸಹ ಇರಲಿಲ್ಲ. ಅಂದರೆ ಹೇಳಿದರೆ ಬೇರೆ ಹೊತ್ತಿಗೆ ಬೇಸರ ಅಲ್ಲ, ಇದೆಲ್ಲ ಲೈಫ್ನಲ್ಲಿ ಆಗೋದು. ಆದರೆ ನಾವು ಅದರಲ್ಲಿ ಲೆಸನ್ ಅದು ನಾವು ಒಳ್ಳೆ ಕೆಲಸ ಮಾಡುವಾಗ ಸಿಸ್ಟಮೆಟಿಕ್ ಮಾಡಬೇಕು, ಬೇಗ ನಮಗೆ ತೊಂದರೆ ಬೇರೆಯವ್ರಿಗೆ ತೊಂದರೆ, ಹಾಗೆ ಮಾಡಬಾರ್ದು ಅನ್ನೋ ಹಾಂ ಹಾಂ
ಇದು ನೀವೊಂದು ಅನುಭವಿಸಿದಂತಹ ಒಂದು ಕಹಿ ಅನುಭವ ಅಂತೇಳಿ ಹೇಳ್ತೀರಿ.
ಹೌದು.
ಸರಿ, ಈಗ ನಿಮ್ಮ ಈ ನಿಮ್ಮ ಇಲ್ಲಿ ಜೀವನ ಕ್ರಮ ಹೇಗಿತ್ತು ಅದನ್ನು ಅದನ್ನೊಂದು ಸ್ವಲ್ಪ ವಿವರಿಸ್ತೀರಾ?
ನಾವಂದರೆ ತುಂಬ, ನಾನು ಸೌದಿಯಲ್ಲಿ ಬಂದಾಗ ಹೇಳಲಿಕ್ಕೆ ನಾಚಿಕೆ, ಆರುನೂರು ದಿರಮ್ ಸಂಬಳ ಆಗಿತ್ತು. ಆಗ ನೂರು ದಿರಮ್ ನಾವು ಅದನ್ನು ಯೂಸ್ ಮಾಡಿ, ಆಗ ಐನೂರು ದಿರಮ್ ಊರಿಗೆ, ಅದು ಒಂದು ಸಾವಿರಕ್ಕೆ ಸಿಕ್ಕುದು ಆಗ.
ಹೌದು.
ಅದು ದೊಡ್ಡ ಹಣ ಅಲ್ಲಿ ಇಲ್ಲಿ. ಅದು ತುಂಬ ಇದರಿಂದ ನಮಗೆ ಹಾಗೆ ಈಗ ಸಹ ನಮಗೆ ಏನಾದರೂ ಊಟ ಮಧ್ಯಾಹ್ನ ತೊಂದರೆ ಆದರೆ ಈ ಸೆಟ್ ಸಿಗ್ತದಲ್ಲ, ರಾತ್ರಿಗೆ ಇಡೋದು. ಈಗ ಅದು ನನಗೆ ಅಭ್ಯಾಸ ಆಗಿದೆ. ಈಗ ವೇಸ್ಟ್ ಮಾಡೋದು ಬಿಡೋದು ಯಾಕೆ, ಇಲ್ಲದೆ ಯಾರಿಗೆ ಕೊಡಬೇಕು, ಇಲ್ಲದ್ರೆ ರಾತ್ರಿ ತಿನ್ಬೋದು ಅಂತ ಕಷ್ಟ ಮಾಡಿದ್ರಿಂದ ಅದು ಇದು ಹೇಳೋದಲ್ಲ. ಹಾಗೆ ನಮಗೆ ಅದರಿಂದ ಒಂದು ಸಾಲ ಆದರೂ ಸಹ ನಮ್ಮ ಸಾಲವೆಲ್ಲ ಮುಗೀಲಿಕ್ಕೆ ಕಾರಣ ಆಯಿತು. ನಾವು ಜಾಗ್ರತೆ ಮಾಡಬೇಕು. ನಮಗೆ ಯಾ ಎಷ್ಟು ಉಂಟು ಸಿಗ್ತದೆ ಅದರಲ್ಲಿ ಮಾಡಿದರೆ ಯಾವಾಗ ಸಂತೋಷವಾಗಿ ನಮ್ಮೊಂದು ಮನೆ ಅದು ಇದು ಮಕ್ಕಳಿಗೆ ಜಿ ನಾವು ನಮಗಿಂತ ತೋರಿಸಲಿಕ್ಕೆ ಏನಾದರೂ ಮಾಡಿದರೆ ಇದು ನಮಗೆ ಕಷ್ಟ, ಬೇರೆಯವರಿಗೆ ಕಷ್ಟ.
ಅಂದರೆ ಹಾಸಿಗಿದ್ದಷ್ಟು ಕಾಲು ಚಾಚಬೇಕು ಎಂಬ ಒಂದು ಸಂದೇಶವನ್ನು ತಾವು ನೀಡ್ತಿದ್ದೀರಿ ಅಲ್ವಾ?
ಇದು ಹಾಂ, ನಾವು ಕೊಡ್ತೇವೆ
ಈಗ ತಮಗೆ ಆ, ಈಗಲೂ ತಾವು ಗಲ್ಫ್ನಲ್ಲಿ ಇದ್ದೀರಿ, ಈಗ ಆ, ದುಡಿ ದುಡಿಯುತ್ತಿಲ್ಲ, ಆದರೂ ಕೂಡ ವಿಶ್ರಾಂತ ಹೋಗ್ತಾ ಬರ್ತಾ ಇದ್ದೀರಿ.
ಬರ್ತದೆ.
ನೀವು ಎಪ್ಪತ್ತು ವರ್ಷ ನಿಮಗೆ ವಯಸ್ಸಾಯ್ತು ಅಂತ ಹೇಳಿದಿರಿ. ಸೊ ಈ ಎಪ್ಪತ್ತು ವರ್ಷದಲ್ಲಿ ಕೂಡ ನಲವತ್ತು ಅಥವಾ ಮೂವತ್ತು ಅಥವಾ ನಲವತ್ತು ವರ್ಷದ ಯುವಕರ ಹಾಗೆ ಆ, ಆ, ಬಹಳ ಒಂದು ಚಟುವಟಿಕೆಯಲ್ಲಿ ತಾವು ಆ, ಓಡ್ತಾ ಓಡಾಡ್ತಾ ಇದ್ದೀರಿ. ಆ, ಯಾವಾಗಲೂ ಕೂಡ ನಿಬಿಡತೆಯಲ್ಲಿ ಬ್ಯುಸಿಯಲ್ಲಿ ಇರ್ತೀರಿ. ಸೊ ಅದಕ್ಕೆ ಒಂದು ನಿಮಗೆ ಒಂದು ಪ್ರೇರಣೆ ಏನು ಅಂತೇಳಿ?
ಇದೆಲ್ಲ ದೇವರ ಅನುಗ್ರಹ ಆಗಿದೆ. ದೇವರು ಹೇಳ್ತಾನೆ, ನೀವು ಬೇರೆಯವರಿಗೆ ಉಪಕಾರ ಮಾಡಿದರೆ ನಿಮಗೆ ಒಂದನೇದು ನಮ್ಮ ವಯಸ್ಸು ಸಹ ಇದಾಗ್ತದೆ. ದೇವರ ಹದೀಸ್ನಲ್ಲಿ ಉಂಟು, ನಿಮ್ಮ ವಯಸ್ಸು ಇದು ಮಾಡ್ತದೆ, ಹೆಲ್ತ್ ಸಹ ನಮಗೆ.
ಹೌದು
ಈಗ ನನಗೆ ಯಾವ ಮೆಡಿಸಿನ್ ಇಲ್ಲ. ನಾನೇ ಈಗ ಖಾಲಿ ಇರುವಾಗ ನಾನು ನೈನ್ಟೀನ್ ಟೂ ತೌಸಂಡ್ ಫೋರ್ಟೀನ್ಗೆ ಜಾಬ್ ಇಲ್ಲಿ ಫಿನಿಷ್ ಮಾಡಿದ್ದೆ. ನಂತರ ಊರಿಗೆ ಹೋಗಿ ನಾಲ್ಕೈದು ವರ್ಷ ಅದ್ರ ಮಧ್ಯದಲ್ಲಿ ಬಂದಿದ್ದೆ, ಮದುವೆನ ಮಗನ ಮದುವೆ ಎಲ್ಲ ಇತ್ತು. ಅದರ ನಂತರ ಈಗ ನಾಲ್ಕು ವರ್ಷದಿಂದ ನನ್ನ ಮಗನು ಕಂಪನಿಯಲ್ಲಿ ವೀಸಾ ತೆಗೆದುಕೊಟ್ಟಿದ್ದ. ಕೆಲಸ ಮಾಡಲಿಕ್ಕೆ ಬಿಡುವುದಿಲ್ಲ, ಬೇಡ ನೀನು ತುಂಬ ಕೆಲಸ ಮಾಡಿದ್ದೀರಿ. ನಾವು ಬರೋದು ಇಲ್ಲಿ ಬುಕ್ ಫೇರ್ ಆಗ್ತದೆ ಶಾರ್ಜಾ. ಏನು ಮೂರು ವರ್ಷದಿಂದ ನಾನು ನನ್ನಿಂದ ಆದ ಹೆಲ್ಪ್ ಮಾಡ್ತೀನಿ ಅವ್ರಿಗೆ ಬಂದು.
ಹೌದು,
ನನಗೆ ಸಹ ಅದು ಟೈಮ್ ಪಾಸ್ ಆಗ್ತದೆ, ಎಲ್ಲರೂ ಸಿಗ್ತಾರೆ, ಇದಾಗ್ತದೆ. ನಂತರ ತುಂಬ ಇದು ಆಯಿತು ಅಂದರೆ ನಮಗೆ ಅದು ದೇವರ ಒಂದು ಇದು, ಯಾರಾದರೂ ಉಪಕಾರ ಮಾಡಿದರೆ ಅದು ಹೋಗುವುದಿಲ್ಲ. ನಾವು ಮೊದಲು ತಿರುಗಿ ಸಿಗ್ತದೆ, ಇಲ್ಲದ್ರೆ ಆಖಿರತ್ನಲ್ಲಿ ಸಿಗ್ಬೋದು.
ಅದು ನಿಮಗೆ ತಿರುಗಿ ಸಿಗ್ತದೆ ಅಂತೇಳಿ. ಹೌದು
ಹೆಚ್ಚಿನ ಯಾರಿಗೆ ಸಹ ಉಪಕಾರ ಉಪ ಆದರೆ ಯಾವುದು ನಮ್ಮ ಲಿಮಿಟ್ನಲ್ಲಿ ಮಾಡಬೇಕು. ನಾವು ಲಿಮಿಟ್ ಬಿಟ್ಟು ಕೆಲಸ ಎಲ್ಲ ಬಿಟ್ಟು ಮಾಡಬೇಕು. ಈಗ ಕೆಲಸ ಇಲ್ಲಲ್ಲ, ಯಾರಾದರೂ ಬಂದರೆ ಅವರು ಓದಕ್ಕೂದು ಹೆಲ್ಪ್ ಮಾಡೋದು.
ಹೌದು,
ಈಗ ನಾನು
ಅವರಿಗೆ ಸಹಾಯ, ಅವರನ್ನು ಉಪಚರಿಸುವುದು, ಇಂತಹ ಕ- ಇಂತಹ ಕೆಲಸವನ್ನು ಈಗಲೂ ಮಾಡ್ತಿದ್ದೀರಿ ಅಂತೇಳಿ.
ನಾನು ಐದು ತಿಂಗಳು ಊರಿನಲ್ಲಿ ಇರ್ತೇನೆ, ಮತ್ತೆ ಬರ್ತೇನೆ, ಮತ್ತೊಂದು ಎರಡು ತಿಂಗಳು ಇಲ್ಲಿ ಸೌದಿಗೆ ಹೋಗ್ತೇನೆ, ಅಲ್ಲಿ ಉಮ್ರಾ ಮಾಡಿ ಅಲ್ಲಿಂದ ಬಂದು ಅಲ್ಲಿಂದ ಹೋಗ್ತೇನೆ.
ಹೌದು, ಆದ್ದರಿಂದ ಅನುಗ್ರಹ ಅಂದ್ರಿಂದ ಅಂದರೆ ನಿಬಿಡತೆಯಲ್ಲಿ ಯಾವಾಗಲೂ ಬ್ಯುಸಿ ಇದ್ದು ಕೂಡ ಆ, ನೀವು ಕೆಲಸ ಮಾಡುವಂತಹ ಸನ್ನಿವೇಶದಲ್ಲಿ ನಿಮಗೆ ಕಾಯಿಲೆಯಿಂದ ನೀವು ದೂರ ಇರ್ ಇದ್ದೀರಿ.
ಇದೊಂದು ದೇವರ ಒಂದು ನನಗೆ
ಇತರರು ಈಗ ನಲವತ್ತು ವರ್ಷ ಅಥವಾ ಐವತ್ತು ವರ್ಷದ ಯುವಕರು ಅಥವಾ ಮಧ್ಯವಯಸ್ಕರು ಆ, ಹಲವಾರು ಕಾಯಿಲೆಗಳಿಂದ ಆ, ಆ, ಕ- ಕಾಯಿಲೆಗಳಲ್ಲಿ ಇರ್ತಾರೆ. ಸೊ ಅಂಥ ಸನ್ನಿವೇಶದಲ್ಲಿ ತಾವು ಯಾವುದೇ ಕಾಯಿಲೆ ಕೂಡ ಇಲ್ಲ, ಯಾವುದೇ ಮೆಡಿಸಿನ್ ಕೂಡ ತೆಗೆದು ತೆಗೆದುಕೊಳ್ಳುವುದಿಲ್ಲ ಅಂತ ಹೇಳ್ತೀರಿ. ಸೊ ಅದರಿಂದ ಅದೊಂದು ದೊಡ್ಡ ಅನುಗ್ರಹ, ಅಲ್ಲಾಹ ಅದು ದೇವನ ದೊಡ್ಡ ಅನು ಅನುಗ್ರಹವಾಗಿ ನೀವು ಕಾಣ್ತಾ ಇದ್ದೀರಿ.
ಹಾಗೆ ಎಲ್ಲರೂ ಹಾಗೆ ಮಾಡಬೇಕು. ಅದರಿಂದ ನನಗೆ ನಾನು ನಡೀತೇನೆ, ದಿವಸಕ್ಕೆ ಒಂದು ಗಂಟೆ ನಡೀತೇನೆ. ಫುಡ್ ಸಹ ನಾನು ಕಡಿಮೆ ತೆಗೆ, ಅದು ಅರ್ಧ ಹೊಟ್ಟೆ ತಿಂತೇನೆ, ನಂತರ ನೀರು ಮತ್ತು ಬಡವಾದಾಗ ತಿಂತೇನೆ, ಆದರೆ ಸಹ ಕಡಿಮೆ ತಿಂತೇನೆ. ಇದರಲ್ಲಿ ನನಗೆ ನಡೀಲಿಕ್ಕೆ ಸಹ ತುಂಬ ಒಳ್ಳೆಯದಾಗ್ತದೆ. ಒಂದು ದೊಡ್ಡ ನಾನೀಗ ಹತ್ತು ಕಿಲೋ ನನ್ನ ಕಡಿಮೆ ಆದ, ಸಿಕ್ಸ್ಟಿ ಫೋರ್ ಕಿಲೋ ಇತ್ತು, ಈಗ ಫಿಫ್ಟಿ ಫೋರ್ ಇದೆ.
ಹೌದು ಹೌದು
ಅದೊಂದು ಬೆಸ್ಟ್ ನಮ್ಮದು ಹೆಲ್ತ್. ನಾವು ಹೊಟ್ಟೆಗೆ ಕಡಿಮೆ ಅರ್ಧ ತಿನ್ನಬೇಕು, ಅದು ಒಳ್ಳೆಯದಾಗಿ.
ಹೌದು. ಅಂದರೆ.
ಸಿಕ್ಕಿದ್ದೆಲ್ಲ ತಿನ್ನೋದೆಲ್ಲ ಸರಿಯಲ್ಲ.
ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar group of companies.
Gadiar Group of Companies, synonymous with excellence and innovation, stands as your dynamic partner for progress. Gadiar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.